ಬಲೆಯಲ್ಲಿ ಬಿದ್ದು,
ಇವಳ ಚೆಲುವಿನ ಮೋಹದ ಬಲೆಯಲ್ಲಿ ಬಿದ್ದು, ಇವಳ ಚೆಲುವಿನ ಮೋಹದ ಬಲೆಯಲ್ಲಿ ಬಿದ್ದು ನಾನು ಹಾಗಿರುವೆ ದಿಗ್ಭ್ರಾಂತನಂತೆ.
ನಾ ಹಾಗಿರುವೆ ಭ್ರಾಂತನಂತೆ. ಏ ಕಾಂಚನ,
ಲೇ ಕಾಂಚನ,
ನೀ ನನ್ನೊಂದಿಗೆ ಕೂಡಿದರೆ ತೀರಿಸಿಕೊಳ್ಳುವೆ
ಲೇ ಕಾಂಚನ, ನೀನು ನನ್ನೊಂದಿಗೆ ಕೂಡಿದರೆ ತೀರಿಸಿಕೊಳ್ಳುವೆ ನನ್ನ ಕಾಮದ ಸಂತೆ.
ಎಂದು ಕುಳಿತಿದ್ದ ಪಾಂಚಗಳನ್ನು ಮುಟ್ಟಲು
ಏ ಮಿಸ್ಟರ್, ಯಾರು ನೀವು? ಯಾಕ್ರಿ ನನ್ನ ಮುಟ್ಟಕ್ ಬಂದ್ರಿ? ನಿನಗೆ ಕಾಮನ್ ಸೆನ್ಸ್ ಇಲ್ವಾ?
Common Sense.
Common sense. ನಿನ್ನ ಸೊಗಸಾದ ದೇಹವನ್ನು
ನಿನ್ನ ಸೊಗಸಾದ ದೇಹವನ್ನು ರೊಮ್ಯಾನ್ಸ್ ಮಾಡಲು ಬಂದಿರುವ ನನಗೆ common sense Never never.
never. ಏ ಮಿಸ್ಟರ್, ಸ್ವಲ್ಪ ನಾಲಿಗೆ ಬಿಗಿಡಿದು ಮಾತನಾಡಿ.
ನಾಲಿಗೆ ಬಿಗಿ ಹಿಡಿದು ಮಾತನಾಡಿದರೆ ಏನು ಪ್ರಯೋಜನ?
ಏನು ಪ್ರಯೋಜನ?
ಈ ನಿನ್ನ ಹಂಕು ಡಂಕು ನಡುವನ್ನು ಬಿಗಿ ಹಿಡಿದರೆ ಸಿಗುವುದು ನನ್ನ ಕಾಮಕ್ಕೆ ಉತ್ತೇಜನ.
ಈಡದೆ ಈಡದೆ ಅಂಕು ಡಂಕು ಈಡದೆ ಆಯಮ್ಮ
ಈ ನಿನ್ನ ಹಂಕು ಡಂಕು ನಡುವನ್ನು ಬಿಗಿ ಹಿಡಿದರೆ ಸಿಗುವುದು ನನ್ನ ಕಾಮಕ್ಕೆ ಉತ್ತೇಜನ.
ಹೀಗೆ ಕಂಡ ಕಂಡವರನ್ನು ಬಾಯಿಗೆ ಬಂದಂತೆ ಬೊಗಳಿದರೆ ಉದ್ದುದ್ದ ಸೀಳ್ಬೇಕಾಗುತ್ತದೆ. ಹುಷಾರ್.
ಹುಷಾರು ನಗು.
ಹುಷಾರ್.
ಹುಷಾರ್.
ಹುಷಾರು
ಹುಷಾರಂದೆ.
ಹುಷಾರೆಂದ ತಕ್ಷಣ ತರತರನೆ ಬ-
ಭಯದಿಂದ ಭಯದಿಂದ
ಹಾ, ಭಯದಿಂದ ತರತರ.
ಭಯದಿಂದ ತರತರ ನಡುಗುವ ಜೊಳ್ಳು ಪ್ರಕರಣ ಅಂದುಕೊಂಡಿರುವೆ. ಹುಷಾರೆಂದವರಿಗೆ ತಕರಾರು ಮಾಡೋದೇ ಈ ಚಕ್ರವರ್ತಿ ಕ್ಯಾರೆಕ್ಟರ್.
ನಿನ್ನ ಮೂತಿ
ನಿನ್ನ ಮೂತಿಗೆ ಚಕ್ರವರ್ತಿ ಎಂಬ ಹೆಸರು ಬೇರೆ ಕೇಡು. ಎಲೈ ಸೊಕ್ಕಿದ ಎಣ್ಣೆ
ಎಣ್ಣೆ.
ಲೇ ಸಕ್ಕಿದ ಎಣ್ಣೆ, ಹದ್ದು ಮೀರಿ ಮಾತನಾಡುತ್ತಿರುವೇನೆ?
ಅಂದು
ಈಗ ಕಾಣಿಸ್ತಿರೋ ನೋಡು ನಿನಗೊಂದು ಗತಿ.
ಏನ್ ಸರ್?